Hello friends, welcome to KANAMADI IAS and KAS YouTube channel. ನೋಡಿ, ಇವತ್ತು ಸುಪ್ರೀಂ ಕೋರ್ಟ್ನ ಒಂದು ಮಹತ್ವದಾದಂಥ ಜಜ್ಮೆಂಟ್ ಬಂದಿದೆ. April 2025ನಲ್ಲಿ ಸುಪ್ರೀಂ ಕೋರ್ಟ್ ಒಂದು ಜಜ್ಮೆಂಟನ್ನು ನೀಡಿತ್ತು. ಏನಂದರೆ, ಇತ್ತೀಚಿನ ದಿನಗಳಲ್ಲಿ ಪ್ರಾಬ್ಲಮ್ ಏನಾಗ್ತಾ ಇದೆ ಅಂದರೆ, ತಮಿಳುನಾಡು ಮತ್ತು ಕೇರಳ ವಿಧಾನಸಭೆಗಳಲ್ಲಿ ಈ ಒಂದು ಮಸೂದೆಗಳನ್ನು ಏನು ಪಾಸ್ ಮಾಡಿ Governor ಹತ್ರ ಕಳಿಸ್ತಾರೆ, ಆ ರಾಜ್ಯಪಾಲರು ಅವರಿಗೆ ಸೈನ್ ಮಾಡಿದ ಮೇಲೆ ಅದು ಕಾಯ್ದೆ ಆಗುತ್ತೆ. ಆದರೆ ಈ ಒಂದು ರಾಜ್ಯಗಳ ರಾಜ್ಯಪಾಲರು ಈ ಒಂದು ವಿಧಾನಸಭೆಗಳು ಅಂಗೀಕರಿಸಿದ ಮಸೂದೆಗಳಿಗೆ ಅಂಕಿತಗಳನ್ನು ಹಾಕ್ತಾ ಇಲ್ಲ. Number one this. ಇದೇ ಒಂದು ಪ್ರಶ್ನೆಯ ಮೇಲೆ ಈವನ್ PSI 402 exam ಒಳಗೆ 402 ಪರೀಕ್ಷೆಯಲ್ಲಿ ಕ್ವಶನ್ ಕೂಡ ಕೇಳಿದ್ದಾರೆ, ಯಾಕೆ ಇವರು ಬೇಗ ಸೈನ್ ಮಾಡೋದಿಲ್ಲ? Number one is that question. ಎರಡನೇದು, ಬಹಳಷ್ಟು ಸರ್ತಿ ಗವರ್ನರ್ಸ್ಗೆ ಈ ಪವರ್ ಇದೆ, ಈ ಅಧಿಕಾರ ಇದೆ, ಅವರು ಏನಾದರೂ ಬಿಲ್ಲನ್ನು ಸೈನ್ ಮಾಡಲಿಲ್ಲ ಅಂದರೆ ಅವರು President ಹತ್ರ ಕಳಿಸ್ಬೋದು, ರಾಷ್ಟ್ರಪತಿಗಳಿಗೆ ಆ ಬಿಲ್ಲನ್ನು ಸೈನ್ ಮಾಡಲಿಕ್ಕೆ ಕಳಿಸ್ಬೋದು. ಓಕೆ, ಹೀಗಾಗಿ ಭಾಳ ದಿನಗಳಿಂದ ಇದು ಡಿಲೇ ನಡೀತಾ ಇತ್ತು. ಡಿಲೇ ನಡೀತಿರ್ಬೇಕಾದಂಥ ಸಂದರ್ಭದೊಳಗೆ ಸುಪ್ರೀಂ ಕೋರ್ಟ್ ಒಳಗೆ ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ ಹಾಕಿದಾಗ ಸುಪ್ರೀಂ ಕೋರ್ಟ್ ಹೇಳಿದೆ, ಎಸ್, ಇದಕ್ಕೊಂದು ಟೈಮ್ ಲೈನ್ ಇರಲೇಬೇಕು, ಅದರಿಂದ ರಾಜ್ಯಗಳಲ್ಲಿ ಏನೋ ಒಂದು ನಿರ್ಣಯ ತಗೊಳಕ್ ಹೋಗ್ತಾರಲ್ಲ, ಅದು ವೇಟಿಂಗ್ ಒಳಗೆ ಕುಂಡಿರ್ತದೆ, ಹಿಂಗಾಗಬಾರ್ದು, ಈ ಡಿಲೇನ ಎಂಡ್ ಮಾಡಬೇಕು. ಈವನ್ ಕೋರ್ಟ್ ಹೇಳೈತಿ 3 ತಿಂಗಳವರೆಗೂ ನೀವು ಟೈಮ್ನ ತಗೋಬಹುದು, ಅದ್ರೊಳಗೆ ಗವರ್ನರೇ ಆಗಿರಲಿ ಪ್ರೆಸಿಡೆಂಟೇ ಆಗಿರಲಿ ಅದಕ್ಕೆ ಅಸೆಂಟನ್ನು ಕೊಡಬೇಕು, ಅದಕ್ಕೆ ನೀವು ಸೈನ್ ಮಾಡಿ ಕಳಿಸ್ಲೇಬೇಕು ಅಂತ ಹೇಳಿದೆ. ಯಾವಾಗ ಸುಪ್ರೀಂ ಕೋರ್ಟ್ ಈ ಜಜ್ಮೆಂಟ್ ಕೊಡ್ತೋ, ಕೇಂದ್ರ ಸರ್ಕಾರ ಹೇಳ್ತಾ ಇದೆ, ಅರೆ ನೀವು ಪ್ರೆಸಿಡೆಂಟ್ಗೆ ಮತ್ತೆ ಗವರ್ನರ್ಗೂ ಹೇಳುವಷ್ಟು ಅಧಿಕಾರ ಸುಪ್ರೀಂ ಕೋರ್ಟ್ ಇದೆಯಾ? Okay, President of India is the highest authority in India ಅಂತ ಹೇಳಿದಾಗ ಇನ್ನೂ ಕೆಲವೊಂದಿಷ್ಟು ಜನ ಹೇಳಿದ್ದಾರೆ, nobody is above the constitution, ಇಲ್ಲಿ ಸಂವಿಧಾನ ಇದೆಯಲ್ಲ ಅದು ಹೈಯೆಸ್ಟ್ ಅಥಾರಿಟಿ, ನೀವ್ಯಾರು ಅದನ್ನು ಹೇಳಕ್ಕೆ? ಇದಕ್ಕೆ ಸೆಂಟ್ರಲ್ ಗೌರ್ಮೆಂಟ್ ಮತ್ತೆ ಈ ಒಂದು President ಮತ್ತೆ ಈ ಗವರ್ನರ್ಸ್ಗಳ ನಡುವೆ ಈ ಒಂದು ಟಸಲ್ ಶುರುವಾಗಿದೆ. ಇದನ್ನ ಈವನ್ ಫೆಡರಲ್ ಸ್ಟ್ರಕ್ಚರಲ್ಲಿ ಅಕ್ಸೆಪ್ಟೇಬಲ್ ಮಾಡೋಕ್ಕಾಗೋದಿಲ್ಲ ಅಂತ ಕೂಡ ಕೇಂದ್ರ ಸರ್ಕಾರ ಹೇಳಿದೆ. ತಮಿಳುನಾಡು ಮತ್ತು ಕೇರಳ ಅನೇಕ ಬಿಲ್ಗಳು ಪೆಂಡಿಂಗ್ ಉಳಿದಿದ್ದಾವೆ. ಸೊ ಅದಕ್ಕೆ ಇವತ್ತು ಅಂದರೆ 19th of August ಇವತ್ತು ಸುಪ್ರೀಂ ಕೋರ್ಟ್ನಲ್ಲಿ ಒಂದು ಕಾನ್ಸ್ಟಿಟ್ಯೂಷನಲ್ ಬೆಂಚ್, ಸಂವಿಧಾನಿಕ ಒಂದು ಬೆಂಚ್ ಅಂತ ಕರಿತೀವಿ. ಕಾನ್ಸ್ಟಿಟ್ಯೂಷನಲ್ ಬೆಂಚ್ ಅಂದರೆ 5 ಜನ ಜಡ್ಜಸ್ಗಳಿರ್ತಾರೆ. ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಇದಕ್ಕೆ ಹೆಡ್ ಇದ್ರು. ಸೊ ಇವ್ರ ಬಳಿ ಈ ಕೇಸ್ ಹೋಗಿದೆ. ಮುಖ್ಯ ನ್ಯಾಯಮೂರ್ತಿಯಾದಂಥ BR Gavai ನೇತೃತ್ವದ 5 ಜನ ನ್ಯಾಯಾಧೀಶರು. ನೋಡಿ, ಇಲ್ಲಿ ಸುಪ್ರೀಂ ಕೋರ್ಟ್ ಕೇಳ್ತಾ ಇದೆ, ಈಗ ಅದನ್ನ ಕೋರ್ಟ್ ಜಜ್ಮೆಂಟ್ ಕೊಡೋದ್ರೊಳಗೆ ಏನು ತಪ್ಪಿದೆ? ನಾವು ಹೇಳ್ತಾ ಇದ್ದೀವಿ ಇದಕ್ಕೊಂದು ಒಂದು ಸಮಯವನ್ನ ಹಾಕಿ ಸೆಟ್ ಮಾಡ್ರಿ, 3 ತಿಂಗಳು, 6 ತಿಂಗಳು, 5 ತಿಂಗಳು, 2 ತಿಂಗಳು ಸೆಟ್ ಮಾಡ್ರಿ, ಅದ್ರೊಳಗೆ ಬಿಲ್ನ ಕ್ಲಿಯರ್ ಮಾಡಿಕೊಟ್ಬಿಡ್ರಿ. ನೀವು ಎಲ್ಲಿ ತನಕ ಬಿಲ್ ಕ್ಲಿಯರ್ ಮಾಡೋದಿಲ್ಲ ಅಲ್ಲಿವರೆಗೂ ಅದು ಕಾಯ್ದೆ ಆಗೋದಿಲ್ಲ, ಆ ಕಾನೂನು ಮಾಡೋಕ್ಕಾಗೋದಿಲ್ಲ. ಸೊ ಆದ್ರಿಂದ ಇದನ್ನ ಆದಷ್ಟು ಬೇಗ ಕ್ಲಿಯರ್ ಮಾಡಿಕೊಡ್ರಿ ಅಂತ ಹೇಳಿದಕ್ಕೆ ಕೇಂದ್ರ ಸರ್ಕಾರ ಹೇಳ್ತಾ ಇದೆ. ಸುಪ್ರೀಂ ಕೋರ್ಟಿಗೆ ಯಾರು ಈ ಅಧಿಕಾರ ಕೊಟ್ಟಿದ್ದು? ಆರ್ಟಿಕಲ್ 50 ಹೇಳುತ್ತೆ judiciary, executive and legislative. Okay, ಕಾರ್ಯಾಂಗ, ಶಾಸಕಾಂಗ, ನ್ಯಾಯಾಂಗ ಅವಕ್ಕೆ ಆದಂಥ ಒಂದು ಅಧಿಕಾರ ಇದಾವೆ ಅಂತ. ಓಕೆ, ನಮಗೆ ಆದಂಥ ಅಧಿಕಾರ ಇದಾವೆ, ನಾವು ಇದನ್ನ ಹೇಳ್ತಾ ಇಲ್ಲ, ನೀವು ಇದನ್ನ ಜಾರಿಗೆ ತರಲೇಬೇಕು ಅಂತ ಹೇಳ್ತಾ ಇಲ್ಲ, ಆದರೆ ಜಾರಿಗೆ ತಂದ್ರೆ ಒಳ್ಳೇದು ಅಂತ ಹೇಳ್ತಿದ್ವಿ. ನಮಗೆ ಆ ಅಧಿಕಾರ ಇದೆ ಅಂತ ಸುಪ್ರೀಂ ಕೋರ್ಟ್ ಹೇಳಿದೆ. ಸೊ ಈಗ ರಾಷ್ಟ್ರಪತಿಯವ್ರು ಏನು ಮಾಡಿದ್ದಾರೆ? ರಾಷ್ಟ್ರಪತಿ ಈ ಒಂದು 5 ಜನರ ನ್ಯಾಯಮೂರ್ತಿಗಳ ಒಂದು ಬೆಂಚ್ಗೆ ಒಂದು ಸ್ಪಷ್ಟನೆಯನ್ನ ಕೇಳಿದ್ರು. ಓಕೆ, ಸ್ಪಷ್ಟನೆ ಏನು, ಹೆಂಗ್ ಮಾಡಿದ್ರೆ ಬೆಟರ್ ಆಗುತ್ತೆ, ಯಾವ ಆರ್ಟಿಕಲ್, ಭಾರತ ಸಂವಿಧಾನದ ಯಾವ ಆರ್ಟಿಕಲ್ ಅಡಿಯಲ್ಲಿ ಸ್ಪಷ್ಟನೆಯನ್ನ ಕೇಳಲಿಕ್ಕೆ ಅಧಿಕಾರ ಇದೆ? ಸಂವಿಧಾನದ 143 ಸಬ್ ಕ್ಲಾಸ್ 1ನೇ ವಿಧಿಯ ಅಡಿಯಲ್ಲಿ ದತ್ತವಾದ ಅಧಿಕಾರವನ್ನು ಬಳಸಿಕೊಂಡು ದ್ರೌಪದಿ ಮುರ್ಮು ಅವರು ಸುಪ್ರೀಂ ಕೋರ್ಟ್ನಿಂದ ಸ್ಪಷ್ಟನೆಯನ್ನ ಕೇಳಿದ್ದಾರೆ. ಕಾಲಮಿತಿಯೊಳಗೆ ಅಂಕಿತ ಹಾಕಬೇಕು ಎಂದು ಹೇಳುವುದರಿಂದ ಸರ್ಕಾರದ ಒಂದು ಅಂಗವೇ ಹೆಚ್ಚಿನ ಅಧಿಕಾರ ಹೊಂದಿದಂತಾಗುವುದಿಲ್ಲ. ಇದರಿಂದ ಸಂವಿಧಾನಿಕ ವ್ಯವಸ್ಥೆಗೆ ಯಾವುದೇ ಧಕ್ಕೆ ಉಂಟಾಗುವುದಿಲ್ಲ. ಕೇಂದ್ರ ಸರ್ಕಾರವು ಸುಪ್ರೀಂ ಕೋರ್ಟ್ನಲ್ಲಿ ಅಭಿಪ್ರಾಯವನ್ನ ಇದನ್ನ ದಾಖಲಿಸಿದೆ. ಈ ವಿಷಯದಲ್ಲಿ ನಮ್ಮ ವ್ಯಾಪ್ತಿಯು ಸಲಹೆ ನೀಡುವುದಕ್ಕಷ್ಟೇ ಸೀಮಿತವಾಗಿದೆ ಅಂತ ಕೂಡ ಈ ಒಂದು ಸುಪ್ರೀಂ ಕೋರ್ಟ್ ಹೇಳಿದೆ. ಗೈಸ್, ನಿಮಗೇನು ಅನ್ಸುತ್ತೆ ನೋಡಿ. ಭಾಳ ಸರ್ತಿ ಕೇಂದ್ರ ಸರ್ಕಾರ ಅಪಾಯಿಂಟ್ ಮಾಡಿ ಕಳಿಸಿದಂಥ ಈ ಗವರ್ನರ್ಗಳು ರಾಜ್ಯದೊಳಗೆ ಇರೋದೇ ಆ ಒಂದು ಅಲ್ಲಿನ ಸರ್ಕಾರದೊಳಗೆ ಪ್ರಾಬ್ಲಮ್ ಕ್ರಿಯೇಟ್ ಮಾಡಲಿಕ್ಕೆ. ಇದನ್ನ ಇವತ್ತಿನ ಪ್ರಧಾನಿಯಾದಂಥ ನರೇಂದ್ರ ಮೋದಿಜಿಯವರು ಯಾವಾಗ ಗುಜರಾತ್ನ CM ಇದ್ರೋ, ಯಾವಾಗ ಕೇಂದ್ರದೊಳಗೆ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕಿತ್ತೋ ಅವಾಗಲೂ ಕೂಡ ಇದೇ ಆಗಿದೆ. ಇವತ್ತು ಬೇರೆ ಬೇರೆ ರಾಜ್ಯಗಳಲ್ಲಿ BJP ಇಲ್ಲದೇ ಇರುವಂಥ ಬೇರೆ ಪಕ್ಷಗಳು ಎಲ್ಲೆಲ್ಲಿ ಅಧಿಕಾರ ಇದೆಯೋ ಆ ರಾಜ್ಯಗಳಲ್ಲೂ ಈ ಸಮಸ್ಯೆ ಆಗ್ತಾ ಇದೆ. ಆದರೆ ಒಟ್ಟಿನಲ್ಲಿ ನಮಗೇನಾಗಬೇಕಾಗಿದೆ, ಬಿಲ್ಗಳು ಪಾಸ್ ಆಗಬೇಕಾಗಿದೆ. ಇದರಿಂದ ಕಾನೂನುಗಳನ್ನ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ. ಸೊ ಕಾನೂನುಗಳನ್ನು ಮಾಡದೆ ಹೆಂಗೆ ಇದು ಒಂದು ಪ್ರೊಸೆಸ್ ಮುಂದುವರಿತವೆ. ಆದ್ದರಿಂದ ಈಗ ರಾಷ್ಟ್ರಪತಿ ಪ್ರಶ್ನಿಸುವುದರಲ್ಲಿ ತಪ್ಪೇನಿದೆ ಅಂತ ಸುಪ್ರೀಂ ಕೋರ್ಟ್ ಕೇಳ್ತಾ ಇದೆ. ನಾವು ನಮ್ಮ ಅಡ್ವೈಸ್ ಕೊಟ್ಟೇವಿ, ಅವ್ರಿಗೇನು ಅನ್ಸುತ್ತೆ ಅವ್ರು ಹೇಳಿದ್ದಾರೆ. ಇದು ಡೆಮೊಕ್ರೆಟಿಕ್ ಆದಂಥ ಒಂದು ದೇಶ ಇದೆ, ಪ್ರಜಾಪ್ರಭುತ್ವದಲ್ಲಿ ಅವ್ರಿಗೇನು ಅನ್ಸುತ್ತೆ ಅದನ್ನು ಹೇಳಲಿಕ್ಕೆ ಅವಕಾಶ ಇದೆ. ಅದಕ್ಕೆ ಕೇಂದ್ರ ಸರ್ಕಾರಕ್ಕೆ ಯಾಕೆ ಸಿಟ್ಟು ಬರಬೇಕು? ಆ್ಯಂಡ್ ಕೇಂದ್ರ ಸರ್ಕಾರ ಹೇಳ್ತಿದೆ ಸುಪ್ರೀಂ ಕೋರ್ಟ್ ನಿನ್ನ ಪರಿಧಿಯನ್ನು ಮೀರಿ ನೀನು ಜಜ್ಮೆಂಟ್ ಕೊಡ್ತಾ ಇರೋದು ತಪ್ಪು ಅಂತ. ಯಾಕೆ? ಅದು ಏನು ಪರಿಧಿ ಮೀರಿದಂಗೆ? ನೋಡಿ, ಈಗ ಕಾನೂನು ಮಾಡೋರು ಬೇಗ ಮಾಡಿದರೆ, ಕಾನೂನನ್ನು ಜಾರಿಗೆ ತರೋರು ಬೇಗ ಜಾರಿಗೆ ತಂದರೆ ಅಲ್ಲಿ ಯಾಕೆ ನ್ಯಾಯಾಂಗ ಇಂಟರ್ಫಿಯರ್ ಆಗುತ್ತೆ? ನ್ಯಾಯಾಂಗ ಯಾಕೆ ಅಲ್ಲಿ ಪಿಕ್ಚರ್ಗೆ ಬರುತ್ತೆ? ಬರೋದೇ ಇಲ್ಲ. ಇವರಿಬ್ಬರು ಕರೆಕ್ಟಾಗಿ ಕೆಲಸ ಮಾಡೋದ್ರಿಂದ, ಮಾಡದೇ ಇರೋದ್ರಿಂದನೇ ನ್ಯಾಯಾಂಗ ಬರುತ್ತೆ. ಬೇಗ ಬೇಗ ನೇಮಕಾತಿಗಳನ್ನ ಮಾಡಿದರೆ ನ್ಯಾಯಾಂಗ ಯಾಕೆ ಕೇಳುತ್ತೆ ಸರ್ಕಾರಕ್ಕೆ? ಭ್ರಷ್ಟಾಚಾರವನ್ನು ಕಡಿಮೆ ಮಾಡಿದರೆ ನ್ಯಾಯಾಂಗ ಯಾಕೆ ಕೇಳುತ್ತೆ? ಹೀಗಾಗಿ ಬೇರೆ ಬೇರೆ ಸಿಕ್ಕಾಪಟ್ಟೆ ಕೇಸಸ್ಗಳು ನ್ಯಾಯಾಂಗದ ಹತ್ರ ಹೊಂಟಿದ್ದಾವೆ. ಆದ್ದರಿಂದ ನ್ಯಾಯಾಂಗ ಜಜ್ಮೆಂಟ್ನ ಕೊಡಲೇಬೇಕಾಗಿದೆ. ಇದರೊಳಗೆ ಪ್ರೆಸಿಡೆಂಟ್ ಆಫ್ ಇಂಡಿಯಾ ತಪ್ಪಿದೆಯೋ, ಕೇಂದ್ರ ಸರ್ಕಾರ ತಪ್ಪಿದೆಯೋ, ಅಥವಾ ಕೋರ್ಟ್ ನೀಡಿರುವಂಥ ಒಂದು ಜಜ್ಮೆಂಟ್ ಒಳಗೆ ಮಿಸ್ಟೇಕ್ ಇದೆಯೋ ನೀವೇ ಹೇಳಿ ಗೈಸ್. ಈ ಡಿಲೇ ಮಾಡ್ಕೋತ ಕೂತು ದೇಶವನ್ನು ಥರ್ಡ್ ಗ್ರೇಡಿಗೆ ಹೋಗ್ತಾ ಇದ್ರೆ ಏನೋ ಕಾನೂನು ಮಾಡಬೇಕಾಗಿರುತ್ತೆ, ಅರ್ಜೆಂಟ್ ಇರುತ್ತೆ. ಅಂಥ ಸಂದರ್ಭದೊಳಗೆ ರಾಷ್ಟ್ರಪತಿ ಆಗಲಿ ಅಥವಾ Governor ಅವರಾಗಲಿ ಸೈನ್ ಮಾಡದೇ ಇದ್ದರೆ ಹೆಂಗೆ ಕಾನೂನನ್ನು ಮಾಡೋದು, ಹೆಂಗೆ ವ್ಯವಸ್ಥೆಯನ್ನು ನಡೆಸೋದು, ನೀವೇ ಹೇಳಿ ನೋಡೋಣ. ಓಕೆ, ಇದಕ್ಕೆ ಸೊಲ್ಯೂಷನ್ ಬೇಕಾಗಿತ್ತು. ಆದ್ದರಿಂದ ಒಂದು ಟೈಮ್ ಫ್ರೇಮ್ 3 months ಒಳಗಾಗಿ ಇದನ್ನು ಸಾಲ್ವ್ ಮಾಡಲೇಬೇಕು ಅನ್ನುವಂಥದ್ದನ್ನು ಸುಪ್ರೀಂ ಕೋರ್ಟ್ ಹೇಳಿದೆ. ಅದರೊಳಗೆ ಏನು ತಪ್ಪಿದೆ, ಅದ್ರ ಒಪಿನಿಯನ್ ಹೇಳಿದೆ. ಓಕೆ, ನಿಮಗೇನು ಅನಿಸುತ್ತೆ? ಒಂದು ಟೈಮ್ ಫ್ರೇಮ್ ಅಂತ ಇರಬೇಕೋ ಬೇಡೋ? ಇದು ಇಷ್ಟು ಸಮಯದೊಳಗೆ Governor ಆಗಲಿ President ಆಗಲಿ, ಹಾಂ ನೀವು ಅಸೆಂಟ್ ಕೊಟ್ಟರೆ ಕೊಡ್ರಿ, ನೀವು ಸೈನ್ ಮಾಡ್ರೆ ಮಾಡ್ರಿ, ಬಿಟ್ಟರೆ ಬಿಡ್ರಿ, ಅದ್ರ ತಿಳಿಸ್ರಿ, ಏನು ನಿಮ್ಮ ಒಪಿನಿಯನ್ ಅಂತ ತಿಳಿಸ್ರಿ. ಅದನ್ನು ಬಿಲ್ ತೊಗೊಂಡು ತಮ್ಮ ಡ್ರಾನೇ ಹಾಕೊಂಡು ಸುಮ್ ಕೂತ್ರೆ ಇದಕ್ಕೆ ಏನು ಅರ್ಥ? ಓಕೆ, ಇದು ಕಾನೂನುಗಳನ್ನ ಮಾಡುವಂಥದ್ದು ಆ್ಯಂಡ್ ಸಂವಿಧಾನಿಕ ಹುದ್ದೆಗಳಾದಂಥ ರಾಜ್ಯಪಾಲರು ಮತ್ತು ರಾಷ್ಟ್ರಪತಿಯವರ ಲಕ್ಷಣನೇ ಅಲ್ಲ. ಓಕೆ, ಅವ್ರು ಇರೋದೇ ಅದರ ಸಂಬಂಧ ಫೈನಲ್ ಅಸೆಂಟ್ನ ಕೊಡೋಕ್ಕೆ, ಸೈನ್ ಮಾಡೋಕ್ಕೆ. ಅದನ್ನೇ ಮಾಡ್ತಾ ಇಲ್ಲ ಅಂದರೆ ಇವ್ರ ಉಪಯೋಗ ಏನಿದೆ? ಓಕೆ, ನಿಮ್ಮ ಅನಿಸಿಕೆ ಏನು ಈ ವಿಷಯದ ಬಗ್ಗೆ ಅನ್ನೋದನ್ನು ತಿಳಿಸಿ ಗೈಸ್. ಈ Article 143 ನೆನಪಿಟ್ಕೊಳ್ರಿ. Even governor related Article 161 ಇಂದ ಏನು ಶುರು ಆಗ್ತವೆ ಅದನ್ನು ಕೂಡ ನೀವು ನೆನಪಿಟ್ಕೊಳ್ರಿ. ಈ ಥರ ಕರೆಂಟ್ ಅಫೇರ್ಸಲ್ಲಿ ಯಾವ ವಿಷಯಗಳು ಬರ್ತಿರ್ತವೆ, ಪ್ರಾಬ್ಲಮ್ ಏನಿದೆ ಅನ್ನೋದನ್ನು ಮತ್ತು ಅದಕ್ಕೆ ಏನು ಸುಪ್ರೀಂ ಕೋರ್ಟ್ ಏನು ಹೇಳಿದೆ ಅನ್ನೋದನ್ನು ಕೂಡ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. Thank you so much for watching the video guys.